ನಮ್ಮ ಹುಬ್ಬಳ್ಳಿಯ ವಿಮಾನ ನಿಲ್ದಾಣಕ್ಕೆ ನಮ್ಮ ಸಂಗೊಳ್ಳಿ ರಾಯಣ್ಣನ ಹೆಸರು ಅದೇ ರೀತಿಯಾಗಿ ನಮ್ಮ ಬೆಳಗಾವ್ ವಿಮಾನ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಹೆಸರು ಅದೇ ರೀತಿಯಾಗಿ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಕುವೆಂಪು ಅವರ ಹೆಸರು ಅದೇ ರೀತಿ ವಿಜಯಪುರ ಒಂದು ವಿಮಾನ ನಿಲ್ದಾಣಕ್ಕೆ ಜಗಜ್ಜ್ಯೋತಿ ಅಣ್ಣ ಬಸವಣ್ಣನವರ ಹೆಸರು ಕೂಡ ಇವತ್ತು ಎಲ್ಲರೂ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು ಅದು ವಿಶೇಷ ಕಾಳಜಿ ವಹಿಸಿ ನಮ್ಮ ಮುಖ್ಯಮಂತ್ರಿಗಳಾಯಿತು ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು ಇವತ್ತು ಅದನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾ ಇರುವಂತದ್ದು ನಿಜಕ್ಕೂ ನಾನು ಸ್ವಾಗತ ಮಾಡ್ತಾ ಇದ್ದೀನಿ ಅದೇ ರೀತಿಯಾಗಿ ಅದೇ ರೀತಿಯಾಗಿ ಮೈಸೂರು ವಿಮಾನ ನಿಲ್ದಾಣಕ್ಕೂ ಕೂಡ ನೋಡಿ ಈ ಸಬ್ಜೆಕ್ಟ್ಗೆ ಮಾತಾಡಿ ಟಿಪ್ಪು ಸುಲ್ತಾನ್ ಅನ್ನ ಈ ಸಬ್ಜೆಕ್ಟ್ ಮಾತಾಡಿ ಪ್ರಸ್ತಾಪ ಮಾಡ್ತೇನೆ ಈ ಸಬ್ಜೆಕ್ಟ್ ಮಾತಾಡ್ತಾರೆ ವಿನಯ್ ಕುಲಕರ್ಣಿ ಮನೆ ಅಧ್ಯಕ್ಷರೇ ಇವತ್ತು ನಿಜವಾಗೂ ಸುಲ್ತಾನ್ ಸುಲ್ತಾನ್ ಹೆಸರಿಡಬೇಕೆಲ್ಲ ರಾಜ್ಯದಲ್ಲಿ ಹೆಸರಿಡಬೇಕು

ನಾಲ್ಕು ಹೆಸರುಗಳನ್ನೇ ಮೈತ್ರಿ ಎಲ್ಲರೂ ತಿರ್ಚು ಮಾಡಿರು ಎಲ್ಲರೂ ತಿಂಕುಗಳು ಆಸನ ಮಾಡಿದರೆ ಆಯ್ತು ಸನ್ಮಾನ್ಯ ಅಧ್ಯಕ್ಷರೇ ಸನ್ಮಾನ್ಯ ಅಧ್ಯಕ್ಷರೇ ನಾವು ನಮ್ಮ ನಿಮ್ಮ ಎಂ ಬಿ ಪಾಟೀಲ್ ಅವರು ಈ ನಾಲ್ಕು ಸಂಬಂಧಿಸಿದ ಎಂ ಬಿ ಪಾಟೀಲ್ ಅವರು ಮಾನ್ಯ ಬೃಹತ್ ಬೃಹತ್ ಮತ್ತು ಕೈಗಾರಿಕೆ ಸಚಿವರು ಅವರು ಈ ಕಳಕಂಡ ನಿರ್ಣಯವನ್ನ ಮಂಡಿಸಿರುತ್ತಾರೆ ಅದು ಕರ್ನಾಟಕದಲ್ಲಿರ್ತಕ್ಕಂಥ ವಿಮಾನ ನಿಲ್ದಾಣಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಮಂಡಿಸಿದ್ದಾರೆ ಸೊ ಒಳ್ಳೆಯ ವಿಚಾರವನ್ನು ಮಂಡಿಸಿದ್ದಾರೆ ನಮ್ಮ ನಾಡಿಗೆ ಸೇವೆ ಸಂಸ್ಥೆ ನಮ್ಮ ನಾಡಿಗೆ ಒಳ್ಳೆಯದನ್ನು ಮಾಡಿದಂಥ ಹೆಸರುಗಳು ಇವತ್ತು ಅವರು ಪ್ರಸ್ತಾವ ಮಾಡಿದ್ದಾರೆ ಮಾನ್ಯ ಎಂ ಬಿ ಪಾಟೀಲ್ ಅವರು ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಮಾನ್ಯ ಸಂಗೊಳ್ಳಿ ರಾಯಣ್ಣವರ ವಿಮಾನ ನಿಲ್ದಾಣ ಅಂತ ಹೇಳಿದ್ದಾರೆ ನಾವೆಲ್ಲರೂ ಕೂಡ ಸಂಗೊಳ್ಳಿ ರಾಯಣ್ಣವರ ಬಗ್ಗೆ ವಿಶೇಷವಾದಂಥ ಅಭಿಮಾನ ಇದೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವ್ರ ಜೊತೆ ಕೂಡಿ ಹೋರಾಟ ಮಾಡಿ ಅವರ ಹೆಸರಲ್ಲೇ ಈಗ ಒಂದು ಸೈನಿಕ ಶಾಲೆಯನ್ನು ಕೂಡ ಮಾಡ್ತಾ ಸೈನಿಕ ಶಾಲೆ ಸುಮಾರು ಇನ್ನೂರು ಕೋಟಿ ಹೆಚ್ಚು ಹಣ ಖರ್ಚು ಮಾಡಿ ಸೈನಿಕ ಶಾಲೆಯನ್ನು ಕೂಡ ಮಾಡ್ತಾ ಇದ್ದೇವೆ ಆ ಥರ ಮಹಾಪುರುಷರ ಹೆಸರನ್ನು ಇಟ್ಟಿರುವಂಥದ್ದು ನಾನು ಪೂರ್ಣವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ ಅದೇ ರೀತಿ ಬೆಳಗಾವಿ ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ವಿಮಾನ ನಿಲ್ದಾಣ ಅಂತ ಹೆಸರಿಡ್ತಾ ಇದ್ದಾರೆ